ಸ್ನೇಹಿತರೆ ಹಾಗೂ 8ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ 8ನೇ ತರಗತಿಯ ವಿಜ್ಞಾನದ ಅಧ್ಯಾಯವಾದ ಸಸ್ಯಗಳು ಮತ್ತು ಪ್ರಾಣಿಗಳಿಗೆ ರಕ್ಷಣೆ ಈ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಕಾಣುತ್ತೆ, ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರತಕ್ಕಂಥದ್ದು. ಈಗ ಸಸ್ಯ ಮತ್ತು ಪ್ರಾಣಿಗಳ ರಕ್ಷಣೆ ಈ ಘಟಕದಲ್ಲಿ ಬರ್ತಕ್ಕಂಥ ಮೊದಲನೇದಾಗಿ ಸಸ್ಯಗಳು ಪ್ರಾಣಿಗಳ ಮೇಲೆ ಯಾವ ರೀತಿ ಅವಲಂಬನೆ ಆಗಿರ್ತದ ಅನ್ನೋದನ್ನ ತಿಳ್ಕೊಳೋಣ. ನೋಡ್ರಿ, ಸಸ್ಯಗಳಿದ್ದದ್ದು ಯಾವಾಗಲೂ ಪ್ರಾಣಿಗಳ ಮೇಲೆ ಅವಲಂಬನೆ ಆಗಿರ್ತದೆ. ಯಾಕಂದ್ರೆ ಸಸ್ಯಗಳು ಉಸಿರಾಟ ಕ್ರಿಯೆಗೆ ಏನ್ ಮಾಡ್ತದ ಅಂದ್ರೆ ಪ್ರಾಣಿಗಳಿಗೆ ಸಾಮಾನ್ಯವಾಗಿ ಅನಿಲಗಳನ್ನು ಕೊಡ್ತಾವೆ. ಅನಿಲಗಳ ವಿನಿಮಯ ಪ್ರಕ್ರಿಯೆ ನಡೀತಿರ್ತದೆ. ಯಾಕಂದ್ರೆ ಪ್ರಾಣಿಗಳು ಏನ್ ಮಾಡ್ತಾರೆ, ಉಸಿರಾಟ ಕ್ರಿಯೆಗೆ ಆಮ್ಲಜನಕವನ್ನ ಬಳಕೆ ಮಾಡಿ ಕಾರ್ಬನ್ ಡೈಆಕ್ಸೈಡ್ ಮಾಡ್ತಾವೆ. ಆ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನ ಸಸ್ಯಗಳು ಬಳಕೆ ಮಾಡ್ತವೆ. ಈ ರೀತಿ ಪರಸ್ಪರ ಅವಲಂಬನೆ ಆಗಿರ್ತದೆ. ಅದಕ್ಕಾಗಿ ಇಂಥ ಸಸ್ಯ ಮತ್ತು ಪ್ರಾಣಿಗಳನ್ನ ನಾವು ಸಂರಕ್ಷಣೆ ಮಾಡಬೇಕು. ಅಂದ್ರೆ ಈ ಘಟಕದಲ್ಲಿ ಮೊದಲನೇದಾಗಿ ಅರಣ್ಯ ನಾಶ ಅಂದ್ರೆ ಏನ್ ತಿಳ್ಕೊಂಡ. ಅರಣ್ಯ ನಾಶ ಅಂದ್ರೆ ಅರಣ್ಯಗಳಲ್ಲಿರುವ ಮರಗಳನ್ನ ಕಡಿದು ಆ ಭೂಮಿಯನ್ನ ಬೇರೆ ಉದ್ದೇಶಕ್ಕಾಗಿ ಅರಣ್ಯಗಳಲ್ಲಿರುವ ಮರಗಳನ್ನ ಕಡಿದು ಆ ಭೂಮಿಯನ್ನ ಬೇರೆ ಉದ್ದೇಶಕ್ಕಾಗಿ ಬಳಸುವುದೇ ಅರಣ್ಯ ನಾಶ ಅಂತ ಕರೆಯಲಾಗ್ತದ. ಇನ್ನು ಅರಣ್ಯ ನಾಶಕ್ಕೆ ಪ್ರಮುಖ ಕಾರಣಗಳು ವ್ಯವಸಾಯ ಭೂಮಿಯಾಗಿ ಪರಿವರ್ತಿಸಲು ಅರಣ್ಯ ನಾಶವನ್ನ ಮಾಡ್ತಾ ಇದ್ದಾರೆ. ಮೊದಲನೇದು ಇದು. ಎರಡನೇದು, ಇನ್ನು ಮನೆಗಳು ಮತ್ತು ಕಾರ್ಖಾನೆಗಳನ್ನ ಕಟ್ಟಕ್ಕ ಗಿಡ ಮರಗಳನ್ನ ಕಡಿದು ಅರಣ್ಯ ನಾಶವನ್ನ ಮಾಡಿ ಅದನ್ನ ಮನೆ ಮತ್ತು ಕಾರ್ಖಾನೆಗಳನ್ನ ಕಟ್ಟಕ್ಕ ಭೂಮಿಯನ್ನ ಬಳಕೆ ಮಾಡತ್ತಾರು. ಇನ್ನ ಅರಣ್ಯ ನಾಶ ಎದಕ್ ಮಾಡತ್ತಾರ ಅಂದ್ರೆ ಪೀಠೋಪಕರಣಗಳು, ವಿವಿಧ ರೀತಿಯ ವಸ್ತುಗಳು, ಮನೆಯಲ್ಲಿ ಬಳಕೆ ಮಾಡ್ತಕ್ಕಂಥ ಗೃಹ ಬಳಕೆಯ ಕಟ್ಟಿಗೆ ವಸ್ತುಗಳು ಇರ್ಬೋದು, ಆಮೇಲೆ ಮೇಜು, ಟೇಬಲ್ಲು, ಸೋಫಾ ಸೆಟ್ಟು, ಈ ರೀತಿ ಮರದಿಂದ ತಯಾರು ಮಾಡ್ತಕ್ಕಂಥ ಪೀಠೋಪಕರಣ ತಯಾರಿಕೆಯಲ್ಲಿ ಅರಣ್ಯ ನಾಶವನ್ನು ಮಾಡ್ತಾ ಇದಾರೆ. ಇನ್ನ ಉರುವಲು ಸಲುವಾಗಿ ಏನ್ ಮಾಡ್ತಾರೆ, ಗಿಡ ಮರಗಳನ್ನ ಕಡಿತಾ ಇದಾರೆ. ಇನ್ನು ಅರಣ್ಯನಾಶಕ್ಕೆ ನೈಸರ್ಗಿಕ ಪ್ರಮುಖ ಕಾರಣಗಳೇನಂದ್ರ, ಒಂದನೇದು ಕಾಡ್ಗಿಚ್ಚು ಉಂಟಾಗೋದು, ತೀವ್ರ ತರದ ಬರಗಾಲ ಉಂಟಾಗೋದು, ಹಿಮ ಕುಸಿತಗಳು ಉಂಟಾಗುವುದು, ಚಂಡಮಾರುತಗಳು, ಜ್ವಾಲಾಮುಖಿಯ ಸ್ಫೋಟಗಳು, ಇವೆಲ್ಲ ಅರಣ್ಯ ನಾಶಕ್ಕೆ ಕಾರಣವಾಗಿರ್ತಕ್ಕಂಥ ನೈಸರ್ಗಿಕ ಕಾರಣಗಳಾಗ್ಯವು. ಇನ್ನು ಅರಣ್ಯ ನಾಶದಿಂದ ಆಗ್ತಕ್ಕಂಥ ಪ್ರಮುಖ ಪರಿಣಾಮಗಳು. ಮೊದಲನೇ ಪರಿಣಾಮ, ಅರಣ್ಯ ನಾಶದಿಂದ ಭೂಮಿಯ ಉಷ್ಣತೆ ಮತ್ತು ಮಾಲಿನ್ಯದ ಪ್ರಮಾಣ ಹೆಚ್ಚಾಗ್ತದೆ. ಭೂಮಿಯ ಉಷ್ಣತೆ ಮತ್ತು ಮಾಲಿನ್ಯತೆಯ ಪ್ರಮಾಣ ಏನಾಗ್ತದೆ, ಹೆಚ್ಚಾಗ್ತದೆ. ನಾವು ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಏನಾಗ್ತದೆ, ಹೆಚ್ಚಾಗ್ತದೆ.
ಅರಣ್ಯನಾಶದಿಂದ ಅಂತರ್ಜಲದ ಮಟ್ಟ ಕುಸಿತದ, ಪರಿಸರದ ಸಮತೋಲನ ಹಾಳಾಗ್ತದ, ಮಳೆಯ ಪ್ರಮಾಣ ಕಡಿಮೆ ಆಗ್ತದ ಮತ್ತು ಮಣ್ಣಿನ ಫಲವತ್ತತೆ ಏನಾಗ್ತದ, ಕುಂಠಿತಗೊಳ್ತದ. ಅಂದ್ರೆ ಗಿಡ ಮರಗಳನ್ನ ಕಡಿಯೋದ್ರಿಂದ ಇಷ್ಟೆಲ್ಲಾ ಪರಿಣಾಮಗಳು ಉಂಟಾಗ್ತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಬರಗಾಲ ಮತ್ತು ಮರುಭೂಮೀಕರಣ. ಬರಗಾಲ ಅಂದ್ರೆ ಏನು? ಬರಗಾಲಕ್ಕೆ ಪ್ರಮುಖ ಕಾರಣಗಳೇನು? ಭೂಮಿಯ ತಾಪಮಾನದಲ್ಲಿ ಆಗಿರ್ತಕ್ಕಂಥ ಹೆಚ್ಚಳದಿಂದ ಏನಾಗ್ತದಂದ್ರ ಜಲಚಕ್ರವನ್ನ ಅಸ್ತವ್ಯಸ್ತಗೊಳಿಸಿ ಜಲಚಕ್ರವನ್ನ ಏನ್ ಮಾಡ್ತಾ ಅಸ್ತವ್ಯಸ್ತ ಆಗಿ ಮಳೆಯ ಪ್ರಮಾಣ ಕುಗ್ಗುತ್ತದ. ಮಳೆಯ ಪ್ರಮಾಣ ಕುಗ್ಗಿತು ಅದನ್ನ ಬರಗಾಲ ಅಂತ ಕರೀತಾರ. ನೆಕ್ಸ್ಟ್ ಮರುಭೂಮೀಕರಣ. ಮರುಭೂಮೀಕರಣ ಮಣ್ಣಿನ ಮೇಲ್ಪದರದ ನಷ್ಟದಿಂದ ಗಟ್ಟಿಯಾದ ಮತ್ತು ಕಲ್ಲುಗಳಿಂದ ಕೂಡಿದ ಭೂಮಿಯ ಕೆಳಪದರ ತೆರೆದುಕೊಂಡು ಮಣ್ಣು ಕಡಿಮೆ ಹ್ಯೂಮಸ್ ಮತ್ತು ಕಡಿಮೆ ಫಲವತ್ತತೆಯನ್ನು ಹೊಂದಿರ್ತದ. ಕ್ರಮೇಣ ಮರುಭೂಮಿಯಾಗಿ ಅದೇನಾಗ್ತದ, ಮಾರ್ಪಾಡಾಗ್ತದ. ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ. ಸರ್ಕಾರವು ಅರಣ್ಯಗಳನ್ನ ಮತ್ತು ವನ್ಯಜೀವಿಗಳನ್ನ ಸಂರಕ್ಷಿಸಲು ಕೆಲವು ನಿಯಮಗಳನ್ನ ಮತ್ತು ನೀತಿಗಳನ್ನ ರೂಪಿಸದ. ವನ್ಯಜೀವಿ ಧಾಮಗಳು, ರಾಷ್ಟ್ರೀಯ ಉದ್ಯಾನವನಗಳು, ರಕ್ಷಿತ ಜೀವಗಳು ಆಯಾ ಪ್ರದೇಶದಲ್ಲಿರ್ತಕ್ಕಂಥ ಸಸ್ಯಗಳು ಮತ್ತು ಪ್ರಾಣಿಗಳನ್ನ ಸಂರಕ್ಷಿಸುವುದಕ್ಕಾಗಿ ಸಂರಕ್ಷಿತ ಪ್ರದೇಶಗಳಾಗಿವೆ. ವನ್ಯಜೀವಿ ಧಾಮ ಮತ್ತು ಸಂರಕ್ಷಿತ ಜೀವಗಳು. ಮೊದಲನೇದು ವನ್ಯಜೀವಿ ಧಾಮ ಅಂದ್ರೆ ಏನು? ಪ್ರಾಣಿಗಳಿಗೆ ಮತ್ತು ಅವುಗಳ ನೈಸರ್ಗಿಕ ಆವಾಸಕ್ಕೆ ಯಾವುದೇ ರೀತಿಯ ಧಕ್ಕೆಯಾಗದಂತೆ ವನ್ಯಜೀವಿಗಳನ್ನು ಸಂರಕ್ಷಿಸುವ ಪ್ರದೇಶವೇ ವನ್ಯಜೀವಿ ಧಾಮ. ಇನ್ನು ರಕ್ಷಿತ ಜೀವಗಳು ಅಂದ್ರ ಸಸ್ಯ ಮತ್ತು ಪ್ರಾಣಿ ಸಂಪನ್ಮೂಲಗಳು ಮತ್ತು ಈ ಪ್ರದೇಶದಲ್ಲಿ ವಾಸಿಸುವ ಬುಡಕಟ್ಟು ಜನರ ಸಾಂಪ್ರದಾಯಿಕ ಜೀವನವನ್ನ ಸಂರಕ್ಷಿಸುವುದಕ್ಕಾಗಿ ಗುರುತಿಸಲಾಗಿರುವ ಬೃಹತ್ತಾದ ಸಂರಕ್ಷಿತ ಪ್ರದೇಶವೇ ರಕ್ಷಿತ ಜೀವಗೋಳ. ಇನ್ನು ಪ್ರಮುಖವಾಗಿ ಕಂಡುಬರ್ತಕ್ಕಂಥ ವನ್ಯಜೀವಿ ಧಾಮಗಳು ಕಾವೇರಿ ವನ್ಯಜೀವಿ ಧಾಮ, ದಾಂಡೇಲಿ ವನ್ಯಜೀವಿ ಧಾಮ, ಪಚ್ಡಿ ವನ್ಯಜೀವಿ ಧಾಮ, ದರೋಜಿ ವನ್ಯಜೀವಿ ಧಾಮಗಳು.
ಇನ್ನು ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳನ್ನ ಇಲ್ಲಿ ಕೊಂಡ್ತಾರೋ. ಅಂಶಿ ರಾಷ್ಟ್ರೀಯ ಉದ್ಯಾನವನ ಬರ್ತದ. ಕುದುರೆಮುಖ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಬನ್ನೇರುಘಟ್ಟದಲ್ಲಿ ಬರ್ತದ. ಆಮೇಲೆ ರಾಜೀವ್ ಗಾಂಧಿ ಬರ್ತದ ಬರ್ತಕ್ಕಂಥ ಅದೇ ಕೂಡ ಬನ್ನೇರುಘಟ್ಟ, ಕುದುರೆಮುಖ, ಬಂಡೀಪುರ, ನಾಗರಹೊಳೆ ಇವು ಪ್ರಮುಖವಾಗಿ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನಗಳು. ನೆಕ್ಸ್ಟ್ ಬರ್ತಕ್ಕಂಥದ್ದು ಸ್ಥಳೀಯ ಪ್ರಭೇದಗಳು. ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಭೇದಗಳನ್ನ ಆ ಪ್ರದೇಶದ ಸ್ಥಳೀಯ ಪ್ರಭೇದಗಳು ಅಂತ ಕರೆಯಲಾಗ್ತದೆ. ಅದರ ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರ್ತಕ್ಕಂಥ ಸಸ್ಯ ಮತ್ತು ಪ್ರಾಣಿಗಳ ಪ್ರಭೇದಗಳನ್ನ ಆ ಪ್ರದೇಶದ ಸ್ಥಳೀಯ ಪ್ರಭೇದಗಳು ಅಂತ ಕರೆಯಲಾಗ್ತದೆ. ಜೀವಿಗಳ ಆವಾಸ ಹೇಗೆ ಧಕ್ಕೆಯಾಗುತ್ತಿದೆ? ಜೀವಿಗಳ ಆವಾಸ ಹೇಗೆ ಧಕ್ಕೆ ಆಗ್ತದ? ನೈಸರ್ಗಿಕ ಆವಾಸಗಳನ್ನ ನಾಶಪಡಿಸುವುದು, ಎರಡನೇದು ಜನಸಂಖ್ಯೆ ಹೆಚ್ಚಳ ಆಗೋದ್ರಿಂದ, ಮೂರನೇದು ಹೊಸ ಪ್ರಭೇದಗಳ ಪ್ರವೇಶದಿಂದ ಸ್ಥಳೀಯ ಪ್ರಭೇದಗಳ ನೈಸರ್ಗಿಕ ಆವಾಸಕ್ಕೆ ಧಕ್ಕೆ ಉಂಟಾಗ್ತದೆ. ಸ್ಥಳೀಯ ಪ್ರಭೇದಗಳು ಅವುಗಳು ಮೀಸಲುಗಳ ಜೀವಿಗಳ. ಸ್ಥಳೀಯ ಪ್ರಭೇದ ಹೆಸರು ಮೀಸಲು ಜೀವಿಗಳ. ನೇರಳೆ ಮರ, ಜರಿ ಸಾಲ್, ಕಾಡುಮಾವು, ಕೆಂದಳಿಕೆ ಇವು ಮೀಸಲು ಜೀವಿಗಳ ಪಚ್ಚಡಿ ಆಗ್ತದ. ಕೃಷ್ಣ ಮೃಗ, ಮೈದನಹಳ್ಳಿ, ಬೆಳ್ಳಕ್ಕಿ ನೀರು ಕಾಗಿ, ಕಪ್ಪು ಗೂಪ, ಕೊಕ್ಕರೆ, ಬಿಳಿ ಭೂಪ ಇವು ಗುರುವಿ ಮೀಸಲು ಜೀವಿಗಳು ಆಗ್ತದ. ಗುಡವಿ. ಇನ್ನು ಹುಲಿ ಯೋಜನೆ ಅಡಿಯಲ್ಲಿ ಸರ್ಕಾರ ದೇಶದಲ್ಲಿರ್ತಕ್ಕಂಥ ಹುಲಿಗಳನ್ನ ರಕ್ಷಿಸುವ ಕಾರ್ಯಕ್ರಮವನ್ನ ಕೈಗೆತ್ತಿಕೊಂಡದ. ಅಂದ್ರೆ ಹುಲಿಗಳ ಸಂಖ್ಯೆ ಕಡಿಮೆ ಆಗತ್ತ, ಅದಕ್ಕಾಗಿ ಸರ್ಕಾರ ಏನ್ ಮಾಡತ್ತದ, ಅವ್ರ ರಕ್ಷಣೆ ಮಾಡಕ್ಕೆ ಹುಲಿ ಯೋಜನೆ ತಂದ. ಅಂದ್ರೆ ಹುಲಿ ಯೋಜನೆ ಅಂದ್ರೆ ಏನು? ವನ್ಯಜೀವಿ ಧಾಮಗಳಲ್ಲಿ ಜೀವಿಗಳನ್ನ ಹಿಡಿಯುವುದು ಅಥವಾ ಕೊಲ್ಲುವುದು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಮತ್ತು ಅಂತಹ ಪ್ರಕರಣಗಳಿಗೆ ಭಾಗಿಯಾಗಿರುವನ್ನ ಕಾನೂನು ಪ್ರಕಾರವಾಗಿ ಶಿಕ್ಷಿಸಲಾಗ್ತದ. ಹಂಗಾರ ಕಾನೂನಿನ ಕ್ರಮಗಳು. ವನ್ಯಜೀವಿ ಧಾಮಗಳಲ್ಲಿ ಬದುಕುತ್ತಿರುವ ಬುಡಕಟ್ಟು ಜನಾಂಗವು ಆಹಾರ, ಆವಾಸ, ಔಷಧಿ ಸಸ್ಯಗಳು, ಜಾನುವಾರುಗಳನ್ನು ಮೇಯಿಸುವುದು ಮತ್ತು ಹುರುಹುಲ್ಲುಗಳಾಗಿ ಕಾಡನ್ನು ಅವಲಂಬಿಸಿರ್ತಾರೆ. ಅದಕ್ಕೆ ಬುಡಕಟ್ಟು ಜನಾಂಗ ಕಾಡಿನ ಮೇಲೆ ಅವಲಂಬನೆ ಆಗಿರ್ತದ.
ನೆಕ್ಸ್ಟ್ ಬರೋದು ಅಪಾಯದ ಅಂಚಿನಲ್ಲಿರುವ ಪ್ರಾಣಿಗಳು. ಅಪಾಯದ ಅಂಚಿನಲ್ಲಿರುವ ಪ್ರಾಣಿಗಳು ಯಾವ ಪ್ರಾಣಿಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗುತ್ತಿದ್ದು ಮುಂದೆ ಸಂಪೂರ್ಣವಾಗಿ ನಿರ್ವಂಶವಾಗುವ ಸಾಧ್ಯತೆ ಇದೆಯೋ ಅಂಥ ಪ್ರಾಣಿಗಳಿಗೆ ಅಪಾಯದ ಅಂಚಿನಲ್ಲಿರುವ ಪ್ರಾಣಿಗಳು ಅಂತ ಕರೆಯಲಾಗ್ತದ. ಈ ಅಪಾಯದ ಸ್ಥಿತಿಗೆ ಕಾರಣವೇನು? ಅಪಾಯದ ಅಂಚಿನಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಅಪಾಯ ಸ್ಥಿತಿಯ ಕಾರಣ ಏನು? ಅವುಗಳ ನೈಸರ್ಗಿಕ ಆವಾಸದಲ್ಲಿ ಉಂಟಾಗುತ್ತಿರತಕ್ಕಂಥ ಅಡಚಣೆಗಳಿರ್ಬೋದು, ಅನಧಿಕೃತ ಬೇಟೆಯಾಡುವುದರಿಂದ, ಸಂರಕ್ಷಣೆಯ ಕೊರತೆಯಿಂದ. ಎಲ್ಲ ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಈ ಪ್ರಾಣಿಗಳನ್ನು ಸಂರಕ್ಷಿಸಲು ಕಠಿಣ ಕಾನೂನು ಕ್ರಮಗಳನ್ನು ವಿಧಿಸಲಾಗಿದೆ. ಇನ್ನು ಜಾನುವಾರುಗಳ ಮೇಯಿಸುವುದು, ಅತಿಕ್ರಮಣ ಬೇಟೆಯಾಡುವುದು, ಪ್ರಾಣಿಗಳನ್ನ ಸೆರೆ ಹಿಡಿಯುವುದು, ಔಷಧಿ ಸಸ್ಯ ಸಂಗ್ರಹಣೆ ಇವನ್ನೆಲ್ಲ ಕಾಡುಗಳಲ್ಲಿ ನಿಷೇಧಗಳನ್ನ ಮಾಡಲಾಗಿದೆ. ಇನ್ನು ನೆಕ್ಸ್ಟ್ ಬರೋದು ಕೆಂಪು ದತ್ತಾಂಶ ಪುಸ್ತಕ. ಕೆಂಪು ದತ್ತಾಂಶ ಪುಸ್ತಕ ಎಂಬುದು ಒಂದು ಆಕಾರದ ಗ್ರಂಥವಾಗಿರ್ತದೆ ಮತ್ತು ಅಪಾಯಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲ ಪ್ರಾಣಿ ಮತ್ತು ಸಸ್ಯಗಳ ದಾಖಲೆಯನ್ನ ಇದು ಒಳಗೊಂಡಿರ್ತದ. ಇನ್ನು ವಲಸೆ ಹಕ್ಕಿಗಳು. ವಲಸೆ ಅಂದ್ರೇನು? ಹವಾಮಾನದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಯಿಂದ ವಲಸೆ ಹಕ್ಕಿಗಳು ಪ್ರತಿ ವರ್ಷ ನಿರ್ದಿಷ್ಟ ಸಮಯದಲ್ಲಿ ಬಹು ದೂರದ ಪ್ರದೇಶಗಳಿಗೆ ಹಾರಿ ಹೋಗ್ತಾವು. ಹೆಚ್ಚಿನ ದೂರವನ್ನು ಕ್ರಮಿಸಿ ಬೇರೊಂದು ಸ್ಥಳವನ್ನು ತಲುಪುವ ಹಕ್ಕಿಗಳಿಗೆ ವಲಸೆ ಹಕ್ಕಿಗಳು ಅಂತ ಕರೆಯಲಾಗ್ತದೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬೊನ್ನಾಳದ ಪಕ್ಷಿಧಾಮದ ಇಲ್ಲಿ ವಿವಿಧ ಬಗೆಯ ವಲಸೆ ಹಕ್ಕಿಗಳನ್ನು ನಾವು ಕಾಣಬಹುದು. ಇನ್ನು ಕಾಗದದ ಮರುಚಕ್ರೀಕರಣ. 1 ಟನ್ ಅಂದ್ರ 1000 kg ಕಾಗದ ತಯಾರಿಸಲು ಪೂರ್ಣ ಬೆಳೆದ 17 ಮರಗಳು ಬೇಕಾಗ್ತದ. ಆದ್ದರಿಂದ ನಾವು ಕಾಗದ ಉಳಿತಾಯ ಮಾಡಬೇಕು. ಕಾಗದವನ್ನು 5ರಿಂದ 7 ಬಾರಿ ಮರುಚಕ್ರೀಕರಣಗೊಳಿಸಬಹುದು. ಇದರಿಂದ ನಾವು ಮರಗಳು ಕಾಗದ ತಯಾರಿಸಲು ಬೇಕಾಗಿರ್ತಕ್ಕಂಥ ಶಕ್ತಿ ಮತ್ತು ನೀರನ್ನು ಉಳಿತಾಯ ಮಾಡಬಹುದು. ಕಾಗದ ತಯಾರಿಸಲು ಬಳಸುವ ಅನೇಕ ರಾಸಾಯನಿಕ ಬಳಕೆ ಪ್ರಮಾಣ ಕಡಿಮೆ ಮಾಡಬಹುದು. ಇನ್ನು ಮರು ಅರಣ್ಯೀಕರಣ. ನಾಶಗೊಂಡ ಅರಣ್ಯ ಪ್ರದೇಶದಲ್ಲಿ ಹೊಸ ಸಸ್ಯಗಳನ್ನು ನೆಟ್ಟು ಅರಣ್ಯ ಬೆಳೆಸುವುದಕ್ಕೆ ಮರು ಅರಣ್ಯೀಕರಣ ಅಂತ ಕರೆಯಲಾಗ್ತದೆ. ನೀಡುವ ಸಸ್ಯಗಳು ಅದೇ ಅರಣ್ಯ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಪ್ರಭೇದಗಳಾಗಿರಬೇಕು. ನಾವು ಎಷ್ಟು ಮರಗಳನ್ನು ಕಡಿಯುತ್ತೇವೆ, ಕನಿಷ್ಠ ಅಷ್ಟು ಸಸ್ಯಗಳನ್ನು ಕಡ್ಡಾಯವಾಗಿ ನೆಡಬೇಕಾಗ್ತದೆ.
ಇನ್ನು ಮರು ಅರಣ್ಯೀಕರಣದಿಂದ ಆಗ್ತಕ್ಕಂಥ ಅನುಕೂಲಗಳು: ಹಸಿರು ಸಂಪತ್ತಿನ ರಕ್ಷಣೆ ಆಗ್ತದ, ಸ್ಥಳೀಯ ಪ್ರಭೇದಗಳ ಉಳಿವು ಆಗ್ತದ, ದೇಶದ ನೈಸರ್ಗಿಕ ಸಂಪತ್ತಿನ ಸಂರಕ್ಷಣೆ ಆಗ್ತದ, ಉತ್ತಮ ಮಳೆ, ಉತ್ತಮ ವಾಯುಮಂಡಲ ಉಂಟಾಗ್ತದ, ಪ್ರವಾಹದಿಂದ ನೈಸರ್ಗಿಕ ವಿಪತ್ತಿನ ರಕ್ಷಣೆ ಆಗ್ತದ, ಪ್ರದೇಶದಲ್ಲಿ ಜೀವ ವೈವಿಧ್ಯತೆ ಕಾಪಾಡಿದಂಗ ಆಗ್ತದ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಉಳು ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.